Sanjevani.
ಸಾಮಾನ್ಯವಾಗಿ ಗಿಡ ಮರ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಿರುತ್ತೆ. ಪರಿಸರದ ಬಗ್ಗೆ ಕಾಳಜಿ ಇರುವವರು ಸಾಕಷ್ಟು ಜನ ನಮ್ಮ ಸುತ್ತಮುತ್ತ ಇದ್ದಾರೆ. ಅದರಲ್ಲಿ ಕೆಲವೊಬ್ಬರು ಮಾತ್ರ ತಮ್ಮ ಜೀವನದ ಉದ್ದಕ್ಕೂ ಗಿಡ ಮರಗಳ ಬಗ್ಗೆ ರಿಯಲ್ ಆದಂತಹ ಪ್ರೀತಿಯನ್ನ ಹೊಂದಿರ್ತಾರೆ. ಅಂತಹ ಸಾಲಿನಲ್ಲಿ ಪದ್ಮಶ್ರೀ ಪುರಸ್ಕೃತರಾದಂತಹ ತುಳಸಿಗೌಡ ಅವರು ಕೂಡ ಒಬ್ಬರು. ಇದೀಗ ಅವರ ನಿಧನ ಪರಿಸರ ಪ್ರೇಮಿಗಳಿಗೆ ಬಹಳನೇ ನೋವು ತಂದಿದೆ. 25,000ಕ್ಕೂ ಹೆಚ್ಚು ಗಿಡ ಮರಗಳನ್ನ ಉಳಿಸಿ ಬೆಳೆಸಿದ ಕೀರ್ತಿ ತುಳಸಿಗೌಡ ಅವರ ಪಾಲಿಗಿದೆ. ಇನ್ನು ತುಳಸಿಗೌಡ ಅವರ ಬಗ್ಗೆ ನಿಮಗೆ ಗೊತ್ತಿರದಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ತುಳಸಿಗೌಡ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹೊನ್ನಳ್ಳಿಯವರಾದ ಅವರು ಲಕ್ಷಾಂತರ ಗಿಡಗಳನ್ನ ನೆಟ್ಟು ನೀರೆರೆದ ಅವರನ್ನ ವೃಕ್ಷಮಾತೆ ಅಂತ ಕರೆಯಲಾಗುತ್ತೆ. 1944ರಲ್ಲಿ ಹೊನ್ನಳ್ಳಿ ಗ್ರಾಮದಲ್ಲಿ ಜನಿಸಿದ ತುಳಸಿಗೌಡ ಅವರು ನಾರಾಯಣ ಹಾಗೂ ನೀಲಿ ದಂಪತಿಯ ಪುತ್ರಿಯಾಗಿದ್ದಾರೆ. ಇವರಿಗೆ ತುಳಸಿ ಎನ್ನುವಂತಹ ಸಸ್ಯದ ಹೆಸರನ್ನೇ ಇಡಲಾಗಿತ್ತು. ಬುಡಕಟ್ಟು ಸಮುದಾಯದ ಅವರು ಬಹುತೇಕ ಜೀವನವನ್ನ ಕಾಡಿನಲ್ಲಿಯೇ ಕಳೆದಿದ್ದಾರೆ. ಈ ಕಾರಣದಿಂದಾಗಿ ಅವರನ್ನ ಅರಣ್ಯದ ಎನ್ಸೈಕ್ಲೋಪೀಡಿಯಾ ಎಂದು ಕರೆಯಲಾಗ್ತಾ ಇತ್ತು. ತುಳಸಿಗೌಡ ಅವರಿಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು 2023ರಲ್ಲಿ ಗೌರವ ಡಾಕ್ಟರೇಟ್ ಅನ್ನ ನೀಡಿ ಗೌರವಿಸಲಾಗಿತ್ತು.